ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ಲ ನನ್ನ ಯೂಟ್ಯೂಬ್ ವೀಕ್ಷಕರಿಗೂ ಅನಂತ ಅನಂತ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ನನ್ನ ವಿಡಿಯೋ ವಿಚಾರ ಮೇಷರಾಶಿಯವರ ಮಾರ್ಚ್ ಹಾಗೂ ಏಪ್ರಿಲ್ ತಿಂಗಳ ಭವಿಷ್ಯ. ನೋಡಿ, ಜ್ಯೋತಿಷ್ಯರಿಗೆ ಒಂದು ಮನೆ ಅಂತಂದರೆ ಇಡೀ ಬ್ರಹ್ಮಾಂಡ. ಸೊ ಹಾಗೆ ಒಂದು ಮನೆಯಲ್ಲಿ ಇರುವ ಎಲ್ಲ ಗ್ರಹಗಳು ಸೇರಿಬಿಟ್ಟು ಮನೆಯ ಕುಟುಂಬದ ಸದಸ್ಯರುಗಳು ಇದ್ದಂಗೆ ಎಲ್ಲ ನಾವು ಸದಸ್ಯರುಗಳನ್ನು ಕೂಡ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಕೆಲವು ಸದಸ್ಯರು ಕೆಲವು ಸರ್ತಿ ಚೆನ್ನಾಗಿರ್ತಾರೆ, ಕೆಲವು ಸರ್ತಿ ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ದೈವ ಬಲ ಇದೆ. ಸೊ ಅದಕ್ಕೋಸ್ಕರ ಯಾವುದೇ ಒಂದು ರೀತಿಯ ನಿಮಗೆ ಅಡ್ಡ ಪರಿಣಾಮಗಳು ಇದ್ದರೂ ಕೂಡ ನಿಮಗಿಲ್ಲಿ ಆ ಒಂದು ಸಮಸ್ಯೆಗಳಲ್ಲಿ ನಲ್ಲಿಫೈ ಆಗುತ್ತೆ, ತೊಡೆದು ಹಾಕ್ಕೊಂಡು ಹೋಗುತ್ತೆ ಅಂತ ಹೇಳ್ಬೋದು. ಗುರುವಿನ ಒಂದು ಕೃಪೆ ನಿಮ್ಮ ಮೇಲೆ ಇದೆ. ಅದಕ್ಕೋಸ್ಕರ ಮತ್ತು ಯಾವ ಯಾವ ಗ್ರಹಗಳು ಯಾವ ಯಾವ ರೀತಿಯಲ್ಲಿದೆ ಎಲ್ಲ ವಿಚಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನೀವೀಗ ತಿಳ್ಕೊಳ್ತಾ ಇದ್ದೀರಾ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ಈ ಒಂದು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಕೊನೆ ತನಕ ನೋಡಿ. ಯಾಕಂತಂದರೆ ಎಲ್ಲರೂ ಎರಡು ನಿಮಿಷ, ಮೂರು ನಿಮಿಷ, ಮೂರುವರೆ ನಿಮಿಷ ನೋಡಿದರೆ ಖಂಡಿತವಾಗ್ಲೂ ಅದರಲ್ಲಿರೋ ಟಾಪಿಕ್ ಅರ್ಥ ಆಗೋದಿಲ್ಲ. ನಾನು ಏನು ಹೇಳಿದ್ದೀನಿ ಅನ್ನೋದನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಆಮೇಲೆ ಕಮೆಂಟ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಖಂಡಿತವಾಗ್ಲೂ ಈ ಒಂದು ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಈ ಸದ್ಯದಲ್ಲಿ ಈಗ ರವಿ ರಾಶಿಯಿಂದ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಮೇ ಮಾರ್ಚ್ ಹದಿನೈದರವರೆಗೆ. ಸೊ ಅದರ ನಂತರ ಮೀನರಾಶಿಗೆ ಸೊ ನೆಕ್ಸ್ಟ್ ಸಂಚಾರ ಮಾಡ್ತಿದ್ದಾರೆ. ಇಲ್ಲಿ ರವಿ ಬಂದು ಆಡಳಿತ ಗ್ರಹ, ಹಾಗೆ ಶನಿ ಕೂಡ ಹನ್ನೊಂದನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ. ಮೂರು ಆರು ಹನ್ನೊಂದು ಶನಿ ಬಂದ್ಬಿಟ್ಟು ಉತ್ತಮವಾದ ಸ್ಥಾನ. ಹಾಗೆ ರವಿ ಕೂಡ ಹನ್ನೊಂದನೇ ಮನೆಯಲ್ಲಿ ಭಾಳ ಒಂದು ಉತ್ತಮ ಸ್ಥಾನ. ಸೊ ರವಿಯಿಂದ ಬಂದು ನಿಮ್ಮ ಒಂದು ಹಿರಿಯ ಸಹೋದರ ಇರ್ಬೋದು, ನಿಮ್ಮ ಹಿರಿಯ ಅಧಿಕಾರಿಗಳಿಂದ ಇರ್ಬೋದು, ಅಥವಾ ನೀವು ಮಾಡ್ತಾ ನಿಮ್ಮ ಮಕ್ಕಳಿಂದ ಇರ್ಬೋದು, ನಿಮ್ಮ ಒಂದು ಹಣಕಾಸಿನ ವ್ಯವಸ್ಥೆ ಎಲ್ಲ ರೀತಿಯೂ ಕೂಡ ಚೆನ್ನಾಗಿರುತ್ತೆ. ಹಾಗೂ ನೀವು ಮಾಡ್ತಾ ಇರೋ ಉದ್ಯೋಗದಲ್ಲಿ ಕೂಡ ನಿಮ್ಮ ಒಂದು ಹಿರಿಯ ಅಧಿಕಾರಿಗಳಿರಲಿ, ನಿಮ್ಮ ಬಾಸ್ಗಳಿಂದಾಗಲಿ ನಿಮಗೆ ಎಲ್ಲ ರೀತಿಯ ಮತ್ತು ನಿಮ್ಮ ಕೆಳಗಡೆ ಕೆಲಸ ಮಾಡ್ತಾ ಮಾಡ್ತಾ ಇರುವವರಿಂದ ಕೂಡ ನಿಮಗೆ ಒಳ್ಳೆಯ ಅನುಕೂಲ ಆಗುತ್ತೆ, ಒಳ್ಳೆಯ ಸ್ಥಾನಮಾನ ಸಿಗುತ್ತೆ, ಒಳ್ಳೆಯ ಗೌರವಗಳು ಸಿಗುತ್ತೆ, ಒಳ್ಳೆಯ ಸಮಯ ಸಮಯ ಸರಿಯಾಗಿ ಬಡ್ತಿಗಳು ಕೂಡ ಅಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಶನಿ ಈಗ ನಿಮ್ಮ ರಾಶಿಯಿಂದ ಹನ್ನೆರಡನೇ ಮನೆಯಲ್ಲಿ ಈಗ ಶುಕ್ರ ಆಲ್ರೆಡಿ ಅಲ್ಲಿ ಇದ್ದಾರೆ. ಮೇ ಇಪ್ಪತ್ತೆರಡರವರೆಗೆ ಆ ರಾಶಿಯಲ್ಲಿ ಇರ್ತಾರೆ. ಆಲ್ರೆಡಿ ರಾಹು ಕೂಡ ಇಲ್ಲಿ ಈ ರಾಶಿಯಲ್ಲಿ ಇರ್ತಾರೆ. ಸೊ ಹಾಗಾದರೆ ಇಲ್ಲಿ ಮತ್ತೆ ರವಿ ಬಂದು ಮಾರ್ಚ್ ಹದಿನೈದರ ನಂತರ ಈ ಒಂದು ರಾಶಿಯಲ್ಲಿ ಈಗ ಸಂಚಾರ ಮಾಡ್ತಿರ್ತಾರೆ. ಶನಿ ಮಾರ್ಚ್ ಇಪ್ಪತ್ತೆಂಟರ ನಂತರ ಈ ರಾಶಿಯಲ್ಲಿ ಸಂಚಾರ ಮಾಡ್ತಿರ್ತಾರೆ. ಆಮೇಲೆ ಈ ಒಂದು ರಾಶಿಯಲ್ಲಿ ಬುಧನು ಕೂಡ ಇವಾಗ ಆಲ್ರೆಡಿ ಈಗ ಈ ಒಂದು ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಇಲ್ಲಿ ಏನಾಗಿದೆ ಅಂತಂದರೆ ಬುಧ ಮತ್ತು ಇಲ್ಲಿ ಶುಕ್ರ ಕೂಡ ಒಳ್ಳೆಯ ಸ್ಥಿತಿಯಲ್ಲಿ ಇಲ್ಲ. ಸೊ ಯಾಕಂದರೆ ಬುಧ ಮತ್ತು ಶುಕ್ರ ಇಬ್ಬರೂ ಸೇರಿದರೆ ಏನಾಗುತ್ತೆ ಅಂತಂದರೆ ಅಲ್ಲಿ ಬುಧನ ನೀಚತನ ಹೋಗ್ಬಿಟ್ಟು ಅಲ್ಲಿ ರಾಜಯೋಗದಲ್ಲಿ ಪ್ರಾಪ್ತಿಯಾಗುತ್ತೆ. ಹದಿಮೂರನೇ ತಾರೀಕು ಏಪ್ರಿಲಿಂದ ಅಲ್ಲಿ ಬಂದು ಶುಕ್ರ ಬಂದು ಒಳ್ಳೆಯ ಸ್ಥಿತಿಯಲ್ಲಿ ಬರ್ತಾನೆ. ಅಲ್ಲಿ ತನಕ ನಿಮ್ಮದು ಏನಾದರೂ ಒಂದು ಕೂಡ ಸ್ವಲ್ಪ ಸಮಸ್ಯೆಗಳು ಇತ್ತು ಅಂತಂದರೆ ಅಲ್ಲಲ್ಲಿ ನೀವು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿ, ಯಾವುದೇ ಕಾರಣಕ್ಕೂ ನೀವು ಅದನ್ನು ಮತ್ತೆ ಅದನ್ನು ಆಗಲಿಲ್ಲ ಅಂತ ಹೇಳ್ಕೊಂಡು ಒಂದು ಟೆನ್ಷನಲ್ಲಿ ಯಾವುದೇ ಒಂದು ಇದನ್ನು ನೀವು ಮಾಡಬೇಕಾಗಿಲ್ಲ. ನೋಡಿ, ಬುಧ ಹನ್ನೆರಡನೇ ಮನೇಲಿದ್ದಾಗ ನಿಮ್ಮ ಒಂದು ವ್ಯಾಪಾರ ಕ್ಷೇತ್ರದಲ್ಲಾಗಿರಲಿ ಅಥವಾ ನೀವು ಒಂದು ಮಾಡ್ತಾ ಇರೋ ವೃತ್ತಿಯಲ್ಲಾಗಲಿ ಪ್ರತಿಯೊಂದು ವಿಚಾರವನ್ನು ಕೂಡ ನೀವೀಗ ಸರಿಯಾಗಿ ಎರಡೆರಡು ಸತಿ ನೋಡ್ಕೊಂಬಿಟ್ಟು ಆ ಒಂದು ತೀರ್ಮಾನ ತಗೋಬೇಕಾಗುತ್ತೆ. ಯಾವುದೇ ಒಂದು ಡಾಕ್ಯುಮೆಂಟ್ಸ್ ಆಗಲಿ ದಿಢೀರ್ ಆಗಿಬಿಟ್ಟು ಅರ್ಜೆಂಟ್ ಅಂತ ಅರ್ಜೆಂಟ್ ಅಂತೇಳಿ ಯಾವುದೇ ಒಂದು ಹಿಂದೆ ಮುಂದೆ ನೋಡದೆ ಒಂದು ವಿಚಾರ ಮಾಡದೆ ನೀವು ಅದಕ್ಕೆ ಸೈನ್ ಹಾಕ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಮತ್ತೆ ಅದರಿಂದ ಇಲ್ಲಿ ಸಮಸ್ಯೆ ಆಗಿಬಿಡುತ್ತೆ. ಬುಧ ಅಂತಂದರೆ ಡಾಕ್ಯುಮೆಂಟ್ ಸಂಬಂಧಪಟ್ಟ ವಿಚಾರದಲ್ಲಿರ್ಬೋದು, ವ್ಯಾಪಾರಕ್ಕೆ ಸಂಬಂಧಪಟ್ಟ ವಿಚಾರದಲ್ಲಿ. ವ್ಯಾಪಾರದಲ್ಲೂ ಅಷ್ಟೇ, ನೀವು ಮಾತನಾಡುವ ಒಂದು ಮಾತು ಕೂಡ ಇರುತ್ತಲ್ಲ, ಕ್ರಮಬದ್ಧವಾಗಿರಲಿ. ಒಂದು ಸರ್ತಿ ಅಲ್ಲ, ಎರಡು ಸರ್ತಿ ಅಲ್ಲ, ಮೂರು ಸರ್ತಿ ಆಲೋಚನೆ ಮಾಡ್ಕೊಂಡು ಮಾತಾಡಿ. ಇಲ್ಲ ಅಂತ ಅರ್ಧ ಟೈಮ್ ತೊಗೊಳ್ಳಿ, ಮತ್ತೆ ನಾವು ನಿಮ್ಗೆ ಹೇಳ್ತೀವಿ ಅಂದ್ಬಿಟ್ಟು ಮತ್ತೆ ಅದ್ರ ಬಗ್ಗೆ ಸರಿಯಾದ ಒಂದು ತೀರ್ಮಾನ ತೊಗೊಂಡ್ಬಿಟ್ಟು ನೀವು ಇಲ್ಲಿ ಇದು ಮಾಡಬೇಕಾಗುತ್ತೆ. ವಿದ್ಯಾರ್ಥಿಗಳಿಗೂ ಹಾಗೆ ಮೆಮೊರೀಸ್ ಮಾಡ್ಕೋಬೇಕಾಗುತ್ತೆ. ಎರಡು ಮೂರು ಸರ್ತಿ ಅವ್ರು ಏನು ಓದ್ತಿರ್ತಾರ ಅಲ್ಲಿ ಏನಾಗ್ತಾ ಇದೆ, ಅವ್ರ ನೆನಪಲ್ಲಿ ಉಳಿಯೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಎರಡು ಸರ್ತಿ ಮೂರು ಸರ್ತಿ ಅರ್ಥ ಆಗದೇ ಇದ್ದರೆ ಬಾರಿ ಬಾರಿ ಅದನ್ನು ಓದ್ತಾ ಇರಬೇಕು. ಸೊ ವಿದ್ಯಾರ್ಥಿಗಳು ಏನು ಮಾಡಬೇಕು ಅಂತಂದರೆ, ಅವರು ಓದ್ತಾ ಇರೋ ಒಂದು ಟೇಬಲ್ ಮೇಲೆ ಒಂದು ಗಣೇಶನ ಒಂದು ವಿಗ್ರಹ ಇಟ್ಕೊಂಡ್ಬಿಟ್ಟು ಅದಕ್ಕೆ ಫಸ್ಟಿಗೆ ನಮಸ್ಕಾರ ಮಾಡಿ ಅದನ್ನು ನಿಮ್ಮ ಒಂದು ಏನು ಪಠ್ಯಕ್ರಮ ಇದೆಯಾ ಅದನ್ನು ಸರಿಯಾಗಿಬಿಟ್ಟು ನೀವು ಓದ್ತಾ ಇತ್ತು ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಅನುಕೂಲ ಆಗುತ್ತೆ. ಇಲ್ಲ ಅಂತಂದರೆ ಓಂ ಬುಧಾಯ ನಮಃ ಅಂತ ಹೇಳ್ಕೊಂಡು ಒಂದು ದಿವಸಕ್ಕೆ ಮೂವತ್ತ್ಮೂರು ಸಾರಿ ಹೇಳಿ. ವ್ಯಾಪಾರಸ್ಥರು ಇರ್ಬೋದು, ಬೇರೆ ಏನಾದರೂ ನೀವು ಉದ್ಯೋಗ ಮಾಡುವವರು ಇರ್ಬೋದು. ಸೊ ಯಾವುದೇ ಒಂದು ಇದ್ದರೂ ಕೂಡ ನೀವು ಈ ಒಂದು ರೀತಿಯ ಒಂದು ಕ್ರಮವನ್ನು ಸಪೋಸ್ ಏನಾದರೂ ಆ ಥರ ಇತ್ತು ಅಂತಂದರೆ ನೀವು ಒಂದು ಕ್ರಮವನ್ನು ಅನುಸರಿಸಿ ಖಂಡಿತವಾಗ್ಲೂ ನಿಮಗೆ ಇಲ್ಲಿ ಒಳ್ಳೆಯದಾಗುತ್ತೆ. ಮತ್ತು ಈ ಬುಧನಿಂದ ಚರ್ಮಕ್ಕೆ ಸಂಬಂಧಪಟ್ಟ ಏನಾದರೂ ಸಮಸ್ಯೆಗಳು ಪಕ್ಕನೆ ಬರಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕೋಸ್ಕರ ನಿಮ್ಮ ಒಂದು ಫುಡ್ ಕ್ರಮದಲ್ಲಿ ವ್ಯತ್ಯಾಸ ಆಯಿತು ಅಂದರೂ ಕೂಡ ಇಲ್ಲಿ ಆಗುತ್ತೆ. ಅದಕ್ಕೋಸ್ಕರ ನೀವು ಏನು ಮಾಡಬೇಕಂತಂದರೆ ಹೆಚ್ಚಾಗಿ ಹಸಿರು ಸೊಪ್ಪುಗಳನ್ನು ಜಾಸ್ತಿ ಯೂಸ್ ಮಾಡ್ಕೋಬೇಕಾಗುತ್ತೆ. ಸೊ ಎಷ್ಟು ನೀವು ಆ ಒಂದು ಸೊಪ್ಪುಗಳನ್ನು ಇದನ್ನು ಯೂಸ್ ಮಾಡ್ತೀರಾ, ಮತ್ತು ನೀವು ಮಸಾಲೆ ಪದಾರ್ಥಗಳನ್ನು ಹೆಚ್ಚು ಕ ಜಾಸ್ತಿ ಯೂಸ್ ಮಾಡಬಾರ್ದು. ಯಾಕಂದರೆ ಆಲ್ರೆಡಿ ಈಗ ಬಂದು ಮೇಷರಾಶಿಯವರದ್ದು ಹೀಟ್ ಬಾಡಿ ಆಗಿರುತ್ತೆ. ಅದಕ್ಕೋಸ್ಕರ ಮಸಾಲೆ ಪದಾರ್ಥ ಪದಾರ್ಥಗಳನ್ನು ತುಂಬ ವರ್ಜ್ಯ ಮಾಡಬೇಕಾಗುತ್ತೆ ನೀವು. ಅದಾದ ಮೇಲೆ ನೀವು ಬಂದು ತಾಮಸಿಕ ಆಹಾರ, ರಾಜಸಿಕ ಆಹಾರಗಳನ್ನು ಬಿಟ್ಟು ನೀವು ನಿಮ್ಮ ಬರೀ ಒಂದು ಸಾತ್ವಿಕ ಆಹಾರವನ್ನು ಸೇವಿಸ್ತಿದ್ರೆ, ಆವಾಗವಾಗ ನೀರು ಜಾಸ್ತಿ ಕುಡಿತೀವಿ ಅಂತಂದರೆ ನಿಮ್ಮಲ್ಲಿ ಆ ಒಂದು ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಶುಕ್ರನ ವಿಚಾರ ಹೇಳೋದಾದರೆ, ಶುಕ್ರ ಇಲ್ಲಿ ಹನ್ನೆರಡನೇ ಮನೆಯಲ್ಲಿದ್ದಾಗ ನಿಮಗೆ ಹಣಕಾಸಿಗೆ ಏನು ತೊಂದರೆ ಆಗೋದಿಲ್ಲ. ಆದರೂ ಪತಿ ಪತ್ನಿಯರಲ್ಲಿ ಏನಾದರೂ ಚಿಕ್ಕ ಚಿಕ್ಕ ವಿಷಯಗಳಿಗೆ, ಮಕ್ಕಳ ವಿಚಾರವಾಗಲಿ, ಮನೆಯ ವಿಚಾರವಾಗಲಿ, ಅಥವಾ ಹಣಕಾಸಿನ ವಿಚಾರವಲ್ಲಾಗಲಿ ಏನಾದರೂ ಒಂದು ಸ್ವಲ್ಪ ಸ್ವಲ್ಪ ಸಮಸ್ಯೆಗಳು ಬರ್ಬೋದು. ಅದಕ್ಕೋಸ್ಕರ ಏಳನೇ ಮನೆಯಲ್ಲಿ ಕೇತು ಕೂಡ ಇಲ್ಲಿ ಇರ್ತಾರೆ. ಅದಕ್ಕೋಸ್ಕರ ನೀವು ಆದಷ್ಟು ನಿಮ್ಮ ಒಂದು ವಿಚಾರವನ್ನು ನಿಮ್ಮ ನಿಮ್ಮ ಒಳಗಡೆ ಏನೇ ಇತ್ತು ಕೂಡ ಇತ್ಯರ್ಥ ಮಾಡ್ಕೊಂಡು ಹೋಗಿ ಅಂತ ಹೇಳ್ತಾರೆ. ಯಾಕಂದರೆ ಇಲ್ಲಿ ರಾಹು ಅಲ್ಲಿ ಏನು ಮಾಡ್ತಾನೆ ಅಂತಂದರೆ ಅಲ್ಲಿ ಇಲ್ಲ ಸಲ್ಲದ ಒಂದು ಅಪವಾದಗಳನ್ನು ಕೂಡ ತರ್ತಾನೆ ಇಲ್ಲಿ. ಅದಕ್ಕೋಸ್ಕರ ರಾಹು ಇರುವಾಗ ನೀವು ಬಹಳಷ್ಟು ಜಾಗೃತಿ ಆಗಬೇಕು. ರಾಹುಗೆ ಏನಾದರೂ ಸಮಸ್ಯೆ ಬಂತಂದರೆ ರಾಹುವಿನ ಮಂತ್ರವನ್ನು ಓಂ ರಾಮ್ ರಾಹುವೇ ನಮಃ ಅಂತ ಹೇಳ್ಕೊಂಡು ಒಂದು ಪ್ರತಿ ಒಂದು ಶನಿವಾರ ನೂರೆಂಟು ಸರಿ ಪಠಣೆ ಮಾಡಿ. ಸೊ ಇದರಿಂದ ನಿಮಗೆ ಇಲ್ಲಿ ಸಮಸ್ಯೆ ಪರಿಹಾರ ಆಗುತ್ತೆ. ಶುಕ್ರ ಹದಿಮೂರನೇ ತಾರೀಕು ಏಪ್ರಿಲಲ್ಲಿ ಬಂದು ಸಮಸ್ಥಿತಿಗೆ ಬರ್ತಾನೆ. ಅಲ್ಲಿ ತನಕ ನಿಮ್ಮಲ್ಲಿ ಸ್ವಲ್ಪ ಏನು ಇತ್ತು ಅಂತಂದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಿ. ಯಾಕಂದರೆ ಶುಕ್ರ ಬಂದು ನಿಮ್ಮ ಒಂದು ಸಮಸ್ಯೆ ಪರಿಹಾರ ಮಾಡ್ತಾನೆ. ಆಮೇಲೆ ನಿಮ್ಗೆ ಹಣದ ವ್ಯವಹಾರದಲ್ಲಿ ಕೂಡ ನಿಮಗೆ ಇಲ್ಲಿ ಸಮಸ್ಯೆ ಮಾಡೋದಿಲ್ಲ. ಆದರೂ ಯಾಕಂದರೆ ಮೂಲ ಜಾತಕದಲ್ಲೂ ಕೂಡ ಅದೇ ಥರ ಶುಕ್ರ ಏನಾದರೂ ಹನ್ನೆರಡನೇ ಮನೇಲಿ ಇತ್ತು ಅಂತಂದರೆ ಹಣಕಾಸಿಗೆ ಏನು ತೊಂದರೆ ಆಗಲ್ಲ. ಬಟ್ ನಿಮ್ಮ ನಿಮ್ಮಲ್ಲೇ ಸಂಬಂಧಗಳಲ್ಲಿ ಸ್ವಲ್ಪ ನೀವು ಸ್ವಲ್ಪ ಬಿರುಕು ಉಂಟಾಗದಂತೆ ನೀವು ನೋಡ್ಕೋಬೇಕು. ಅದು ನಾನು ಹೇಳ್ತಾ ಇದ್ದೀನಿ, ಅದು ನಿಮಗೆ ಪ್ರಿಕಾಷನ್ ಆಗಿ ಹೇಳ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಯಾರಿಗೆ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಸಪೋಸ್ ಆಯಿತು ಅಂತಂದರೆ ಅದಕ್ಕಿಂತ ಮುಂಚೆ ನಾನು ಪ್ರಿಕಾಶ್ ಕೊಡ್ ಪ್ರಿಕಾಷನ್ ಕೊಡ್ತಾ ಇದ್ದೀನಿ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡ್ಬಿಟ್ರೆ ಖಂಡಿತವಾಗ್ಲೂ ನಿಮಗೆ ಏನು ತೊಂದರೆ ಆಗಲ್ಲ. ಆ ಥರ ಏನೋ ತೊಂದರೆ ಆಯಿತು ಅಂತಂದರೆ ಪ್ರತಿ ಶುಕ್ರವಾರ ಅವರೇ ಕಾಳನ್ನು ನೀವು ಇಲ್ಲಿ ದಾನ ಮಾಡಿ. ಮತ್ತು ದೇವಿಯ ಒಂದು ಟೆಂಪಲ್, ದುರ್ಗಾದೇವಿಯ ಟೆಂಪಲ್ ಪ್ರತಿ ಮಂಗಳವಾರ ಶುಕ್ರವಾರ ಹೋಗಿ ನಿಮಗೆ ಇಲ್ಲಿ ಒಳ್ಳೆಯದಾಗುತ್ತೆ. ಮುತ್ತೈದೆಯವರ ಆಶೀರ್ವಾದವನ್ನು ಕೂಡ ನೀವು ಪಡ್ಕೋಬಹುದು. ಮತ್ತು ಶನಿ ಮಾರ್ಚ್ ಇಪ್ಪತ್ತೆಂಟರ ನಂತರ ನಿಮ್ಮ ರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ, ಅದು ಕೂಡ ಹನ್ನೆರಡನೇ ಮನೆಯಲ್ಲಿ. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂತ, ಈ ಪಾಪಗ್ರಹಗಳು ಯಾವುದೇ ಇರಲಿ ಹನ್ನೆರಡನೇ ಮನೆಯಲ್ಲಿ ಸಂಚಾರ ಮಾಡುವಾಗ ಒಂದು ವಿದೇಶ ಯೋಗ ಕೊಡುತ್ತೆ ಈ ರಾಹು ಮತ್ತು ಶನಿ, ಅಥವಾ ಬೇರೆ ಕಡೆ ಟ್ರಾನ್ಸ್ಫರ್ ಕೊಡುತ್ತೆ. ಇಲ್ಲಾಂತ ಏನು ಮಾಡುತ್ತೆ, ಏನಾದರೂ ಒಂದು ಪಾಪಗ್ರಹಗಳಲ್ಲ ಹನ್ನೆರಡನೇ ಮನೆಯಲ್ಲಿ ಎಲ್ಲ ಯಾವುದೇ ಗ್ರಹಗಳು ಇದ್ದರೂ ಕೂಡ, ಒಳ್ಳೆಯ ಗ್ರಹಗಳು ಶುಭ ಗ್ರಹಗಳು ಇದ್ದರೂ ಕೂಡ ಅಲ್ಲಿ ಅಲ್ಲಿ ಏನಾಗುತ್ತೆ ಅಂತಂದರೆ ನಿಮಗೆ ಅದು ಒಳ್ಳೆಯ ಪರಿಣಾಮಗಳು ಸಿಗೋದಿಲ್ಲ. ಯಾಕಂದರೆ ಅದು ವ್ಯಯಸ್ಥಾನ, ಏನೇ ಇದ್ರೂ ವ್ಯಯ ಹಾಕೊಂಡು ಹೋಗುತ್ತೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ಬುಧ ಬಂದು ನಿಮ್ಮ ಒಂದು ಮೂರನೇ ಮನೆ ಅಧಿಪತಿ ಹಾಗೂ ಆರನೇ ಮನೆ ಅಧಿಪತಿ ಆಗಿರೋ ಕಾರಣ ನಿಮ್ಮ ಒಂದು ಆರೋಗ್ಯದ ಒಂದು ಸಮಸ್ಯೆಯನ್ನು ನೀವು ನೋಡ್ಕೋಬೇಕಾಗುತ್ತೆ. ಹೆಚ್ಚು ಕಮ್ಮಿ ಆಗದಂಗೆ ನೀವು ನೋಡ್ಕೋಬೇಕು. ಇಮಿಡಿಯೇಟ್ ಆಗಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಏನೇ ಇದ್ರೂ ಟ್ರೀಟ್ಮೆಂಟ್ ತೊಗೋಬೇಕಾಗುತ್ತೆ. ಆಮೇಲೆ ನಿಮ್ಮ ಸಹೋದರನ ಜೊತೆ ಕೂಡ ಚಿಕ್ಕ ಚಿಕ್ಕ ವಿಷಯಕ್ಕೆ ಕೂಡ ಜಗಳ ಆಗೋ ಸಾಧ್ಯತೆ ಇದೆ, ಯಾರು ಬುಧನಿಂದ. ಅದನ್ನು ನೀವು ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಶನಿ ವಿಚಾರ ನಾನು ಬರೋದಿದ್ರೆ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಶನಿ ಬಂದಾಗ ಈ ಒಂದು ಕಟ್ಟಡ ಸಾಮಗ್ರಿಗಳಿಗೆ, ಕಟ್ಟಡ ಒಂದು ವಿಷಯವಾಗಿ ಏನೋ ನಿರ್ಮಾಣ ಮಾಡ್ತಿರುವಾಗ ಸೈಟ್ ವಿಷಯವಾಗಿ ಇದ್ದರೆ ಅಲ್ಲಿ ಸ್ವಲ್ಪ ಏನೋ ಲಾಸ್ ಆಗೋ ಸಾಧ್ಯತೆಗಳು ಕೂಡ ಅಲ್ಲಿ ಇವೆ. ಅದಕ್ಕೋಸ್ಕರ ನೀವು ತುಂಬ ಜಾಗೃತಿ ಆಗಿರಬೇಕು. ಮತ್ತು ಏನಾದರೂ ಮನೆಯಲ್ಲಿ ಚಿಕ್ಕ ಪುಟ್ಟ ವಿಚಾರಗಳಿರ್ಬೋದು, ವ್ಯಾಪಾರದಲ್ಲಿ ಏನಾದರೂ ಲಾಸ್ ಆಗೋದು ಆ ಥರ ಇರ್ಬೋದು, ಅದ್ರ ಬಗ್ಗೆ ಕೂಡ ನೀವು ಜಾಸ್ತಿ, ಯಾಕಂದರೆ ಶನಿ ಬಂದು ನಿಧಾನ ಗ್ರಹ, ಯಾಕಂದರೆ ಅವನು ಪರ್ಫೆಕ್ಟಾಗಿ ಮಾಡ್ತಾನೆ ಪ್ರತಿಯೊಂದು ವಿಷಯದಲ್ಲಿ. ಅದಕ್ಕೋಸ್ಕರ ನೀವು ಏನು ಮಾಡಬೇಕು ಅಂದರೆ ಸ್ವಲ್ಪ ಸಾ ನಿಮ್ಮಲ್ಲಿ ಸ್ವಲ್ಪ ತಾಳ್ಮೆ ಸಮಾಧಾನ ಇರಬೇಕಾಗುತ್ತೆ ಇಲ್ಲಿ ಶನಿ ಬಂದಾಗ. ಮತ್ತು ಬೇರೆ ಏನು ರೀತಿ ನಿಮಗೆ ಇಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಆಮೇಲೆ ಮುಖ್ಯವಾಗಿ ನೀವು ಮಾಡ್ತಾ ಇರುವ ಒಂದು ಯಾವುದೇ ಒಂದು ಸಂಸ್ಥೆ ಇರಲಿ, ಇಲ್ಲಿ ಶನಿ ಬಂದಾಗ ಏನಾಗುತ್ತೆ ಅಂತಂದರೆ ನಿಮಗೆ ನಿಮ್ಮ ಒಂದು ಹಿರಿಯ ಅಧಿಕಾರಿಗಳಿಂದ ಇರಲಿ ಅಥವಾ ನಿಮ್ಮ ಕೈ ಕೆಳಗಿನ ವ್ಯಕ್ತಿಗಳಿಂದಾಗಲಿ ಅವರಿಂದ ನಿಮಗೆ ಅಷ್ಟೊಂದು ಸಪೋರ್ಟ್ ಸಿಗಲಿಕ್ಕಿಲ್ಲ. ಯಾಕಂದರೆ ನೀವು ಸ್ವಲ್ಪ ಜಾಸ್ತಿ ಕೆಲಸ ಮಾಡಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಇಲ್ಲಿ ಕುಜ ಮತ್ತು ಶನಿಗೆ ಇಬ್ಬರಿಗೆ ಆಗೋದಿಲ್ಲ. ನೋಡಿ, ನಿಮ್ಮ ಒಂದು ದಶಾಭುಕ್ತಿಯಲ್ಲಿ ಏನಾದರೂ ಈ ಥರ ಕುಜ ಮತ್ತು ಶನಿಯದ್ದು ಏನಾದರೂ ಭುಕ್ತಿ ಬಂತು, ದಶ ಬಂತು, ಆ ಥರ ಏನಾದರೂ ಬಂತು ಅಂತಂದರೆ, ಅಥವಾ ರವಿದು ಏನಾದರೂ ಭುಕ್ತಿ ಬಂತು, ಯಾಕಂದರೆ ಇಲ್ಲಿ ವ್ಯಯಸ್ಥಾನದಲ್ಲಿದ್ದರೆ ಆ ಸಮಯದಲ್ಲಿ ನಿಮಗೆ ಸ್ವಲ್ಪ ನೀವು ಪ್ರಿಕಾಷನ್ ತೊಗೋಬೇಕಾಗುತ್ತೆ. ಇಲ್ಲ ಅಂತಂದರೆ ನಿಮಗೆ ನಿಮ್ಮ ದಶಾಭುಕ್ತಿ ಚೆನ್ನಾಗಿತ್ತು ಅಂತಂದರೆ ಗೋಚಾರದಲ್ಲಿ ಚೆನ್ನಾಗಿಲ್ಲ ಅಂದ್ರೂ ಕೂಡ ನಡೆಯುತ್ತೆ. ಸಪೋಸ್ ಗೋಚಾರದಲ್ಲಿ ಚೆನ್ನಾಗಿತ್ತು, ದಶಾಭುಕ್ತಿಯಲ್ಲಿ ಚೆನ್ನಾಗಿಲ್ಲ ಅಂತಂದರೆ ಅದು ತು ಅದು ಕೂಡ ನಿಮಗೆ ಅಲ್ಲಿ ಒಳ್ಳೆಯದಾಗುತ್ತೆ. ಇಲ್ಲ ಅಂತಂದರೆ ಕೆಲವು ಸರ್ತಿ ಮಿಶ್ರ ಫಲ ಸಿಗುತ್ತೆ. ಅದಕ್ಕೋಸ್ಕರ ಆಯಾಯ ಗ್ರಹಗಳಿಗೆ ಏನು ಮಾಡಬೇಕಾ ಅದನ್ನು ನೀವು ಒಂದು ಅವರ ಪೂಜೆ ಮಾಡಿ, ನಾವು ಒಂದು ಅಧಿದೇವತೆಯನ್ನು ಒಂದು ಪ್ರಾರ್ಥನೆ ಮಾಡಿಕೊಂಡು, ಅಥವಾ ಒಂದು ಅಶ್ವತ್ಥ ಕಟ್ಟೆ, ಶನಿಗೆ ಅಶ್ವತ್ಥ ಕಟ್ಟೆಗೆ ಒಂದು ಪ್ರದಕ್ಷಿಣೆ ಮಾಡಿಕೊಂಡು, ಅಥವಾ ಎಳ್ಳು ದಾನವನ್ನು ಮಾಡಿಕೊಂಡು ಕರಿ ಎಳ್ಳನ್ನು ದಾನ ಮಾಡಿದರೆ, ಆಮೇಲೆ ದುರ್ಬಲ ವರ್ಗದವರಿಗೆ ನೀವೇನೋ ಸಹಾಯ ಮಾಡ್ತಂದ್ರೆ, ದುರ್ಬಲ ವರ್ಗ ಅಂತಂದರೆ ಶನಿಗೆ ಭಾಳ ಇಷ್ಟ, ನೀವು ಅಂಥವರಿಗೆ ಇದು ಮಾಡ್ತು ಅಂತಂದರೆ ನಿಮಗೆ ಇಲ್ಲಿ ಬಹಳ ಇಲ್ಲಿ ಅನುಕೂಲ ಆಗುತ್ತೆ. ಆಮೇಲೆ ನಿಮ್ಮ ಕೆಲಸದಲ್ಲೂ ಹಾಗೆ ನೀವು ಕೋಆರ್ಡಿನೇಟ್ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಪ್ರತಿಯೊಂದು ವಿಚಾರದಲ್ಲಿ ನಿಮ್ಮ ಒಂದು ನಿಧಾನಗತಿ ಇರುತ್ತೆ. ಅದಕ್ಕೋಸ್ಕರ ನೀವು ಎಷ್ಟೇ ಫಾಸ್ಟಾಗಿ ನೀವು ಕೆಲಸ ಮಾಡಿದರೂ ಕೂಡ ಅಲ್ಲಿ ನಿಮ್ಮಲ್ಲಿ ಒಂದು ಏನೋ ಒಂದು ಒಂದು ಆಲಸ್ಯತನ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಆಲಸ್ಯವನ್ನು ಬಿಟ್ಟು ಅದು ಏನಿದ್ರು ಕೂಡ, ಯಾಕಂತಂದರೆ ನೀವು ಮಾಡ್ತಾ ಇರುವ ಒಂದು ವ್ಯವಹಾರ ಸರಿಯಾಗಿರಬೇಕು. ಯಾವುದೇ ಒಂದು ಕಾರಣಕ್ಕೂ ಆ ಒಂದು ವ್ಯವಹಾರ ಬೇರೆ ರೀತಿಯಲ್ಲಿ ಇತ್ತು ಅಂತಂದರೆ ನಿಮಗೆ ಖಂಡಿತವಾಗ್ಲೂ ಸಮಸ್ಯೆಗಳನ್ನು ನೀವು ಎದುರಿಸಬೇಕಾಗುತ್ತದೆ. ಆಮೇಲೆ ಇನ್ನೊಂದಿದೆ, ಅದರ ದಶರಥ ವಿರಚಿತ ಶನಿ ಸ್ತೋತ್ರ ಕೂಡ ಅಲ್ಲಿ ಇರುತ್ತೆ. ಅದನ್ನು ನೀವು ಕೂಡ ಇಲ್ಲಿ ಪಠಣೆ ಮಾಡ್ತಾ ಇತ್ತು ಅಂತಂದರೆ ಶನಿಗೆ ದಶರಥ ವಿರಚಿತ ಶನಿ ಶನಿ ಸ್ತೋತ್ರ, ಆಮೇಲೆ ರವಿಗೆ ಬಂದು ಆದಿತ್ಯ ಹೃದಯ, ಬುಧನಿಗೆ ಬಂದುಬಿಟ್ಟು ಈಗ ವಿಷ್ಣುವಿಗೆ ಸಂಬಂಧಪಟ್ಟ ಯಾವುದು ಇಲ್ಲ ಅಂತಂದರೆ ಓಂ ಬುಧಾಯ ನಮಃ ಅಂತ ಹೇಳ್ಕೊಂಡು ಎವ್ರಿ ಒಂದು ವೆಡ್ನೆಸ್ಡೇ ನೀವು ನೂರೆಂಟು ಸಾರಿ ನೀವು ಪಠಣೆ ಮಾಡ್ತು ಅಂತಂದರೆ ಇದೆಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಇದೆಲ್ಲ ಈಗ ಸಮಸ್ಯೆಗಳಿಗೆ ಒಂದೇ ಒಂದು ಉತ್ತರ ಇದೆ ಅಲ್ಲಿ. ಗುರು ನಿಮಗೆ ಅಂದರೆ ನಿಮಗೆ ದೈವಬಲ ಇದೆ, ಅದಕ್ಕೋಸ್ಕರ ಏನೇ ಇತ್ತು ಅಂತಂದರೆ ಇದು ದೊಡ್ಡದಾಕೊಂಡು ಹೋಗುತ್ತೆ. ಆದರೂ ನಾವು ಎಲ್ಲ ಗ್ರಹಗಳನ್ನು ನೋಡಬೇಕಾಗುತ್ತೆ, ಎಲ್ಲ ಗ್ರಹಗಳಲ್ಲೂ ಏನು ಸಮಸ್ಯೆ ಇದೆ ಅದನ್ನು ನಾವು ಅದಕ್ಕೆ ಅಲ್ಲಲ್ಲಿ ಪರಿಹಾರ ಮಾಡ್ಕೊಂಡು ಹೋಗಬೇಕಾಗುತ್ತೆ. ಒಂದು ದೊಡ್ಡ ಗಾಯ ಇತ್ತು ಅಂತಂದರೆ ಬೇರೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಗಾಯ ಇದ್ರೂ ಕೂಡ ಅದನ್ನು ಕೂಡ ನಾವು ವಾಸಿ ಮಾಡ್ಕೊಂಡು ಹೋಗ್ಬೇಕು ತಾನೆ. ಅದು ಜಾಸ್ತಿ ತೊಂದರೆ ಕೊಟ್ಟರೆ ಅದಕ್ಕೂ ಕೂಡ ಮಾಡಬೇಕಾಗುತ್ತೆ ತಾನೆ, ಅದಕ್ಕೆ ಸಣ್ಣ ಟ್ರೀಟ್ಮೆಂಟ್ ಮಾಡಬೇಕಾಗುತ್ತೆ ತಾನೆ. ಅದಕ್ಕೋಸ್ಕರ ಇಲ್ಲಿ ನಿಮಗೆ ಇಲ್ಲಿ ಬಹಳ ಒಂದು ದೊಡ್ಡ ಕಡೆಯಿಂದ ನಿಮಗೆ ಇಲ್ಲಿ ಹೆಲ್ಪ್ ಆಗ್ತಾ ಇದೆ. ಅದಕ್ಕೋಸ್ಕರ ನಿಮ್ಮ ಒಂದು ರಾಶಿಯ ಅಧಿಪತಿಯಾಗಿ ಸುಬ್ರಹ್ಮಣ್ಯನನ್ನು ಪ್ರತಿ ಮಂಗಳವಾರ ಆರಾಧನೆ ಮಾಡಿ, ಇದರಿಂದ ನಿಮಗೆ ಬಹಳ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ. ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಾ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ ಅಂತ ಹೇಳ್ಕೊಂಡು ಈ ಒಂದು ಮಂತ್ರವನ್ನು ಕೂಡ ನೀವು ಪ್ರತಿ ಮಂಗಳವಾರ ಒಂದು ಹೇಳಿದರೆ, ಜಪಿಸಿದರೆ ಖಂಡಿತವಾಗ್ಲೂ ನಿಮಗೆ ಇದರಲ್ಲಿ ಒಳ್ಳೆಯದಾಗುತ್ತೆ. ಈಗ ಹಾಗಾದರೆ ಗುರುವಿನ ಬಗ್ಗೆ ಸ್ವಲ್ಪ ವಿಚಾರ ಮಾಡೋಣ. ನಿಮಗೀಗ ಗುರುಬಲ ಇದೆ, ಮೇ ತನಕ ಯಾವುದೇ ರೀತಿ ತೊಂದರೆ ಇಲ್ಲ. ಮಾರ್ಚ್ ಇಪ್ಪತ್ತೆಂಟರವರೆಗೆ ಈಗ ನಿಮಗೆ ಶನಿಬಲನೂ ಇರುತ್ತೆ, ಅದಾದಮೇಲೆ ಶನಿಬಲ ಇರೋದಿಲ್ಲ. ಆದರೆ ಈಗ ಗುರುಬಲ ಇದ್ದಾಗ ನೀವೇನು ಮಾಡಿ ಅಂತಂದರೆ ನಿಮ್ಮ ಒಂದು ಯಾವುದೇ ಒಂದು ರೀತಿಯ ಹಣದ ವ್ಯವಹಾರ ಇರಲಿ ಅದನ್ನು ಮುಂದುವರಿಸ್ಕೊಂಡು ಹೋಗಿ. ಮೇ ತನಕ ಏನು ತೊಂದರೆ ಇಲ್ಲ. ನಿಮ್ಮ ಒಂದು ಹಣಕಾಸು ವೃದ್ಧಿಯಾಗುತ್ತೆ, ಕುಟುಂಬದಲ್ಲಿ ವೃದ್ಧಿ ಇರುತ್ತೆ, ಕುಟುಂಬದಲ್ಲಿ ಸಂತೋಷ ಇರುತ್ತೆ, ಕುಟುಂಬದಲ್ಲಿ ಏನಾದರೂ ಒಂದು ಉತ್ತಮ ಕಾರ್ಯಗಳನ್ನು ಮಾಡ್ಬೋದು, ಶುಭ ಕಾರ್ಯಗಳನ್ನು ಮಾಡ್ಬೋದು. ಆಮೇಲೆ ನಿಮ್ಮ ಒಂದು ಕೀರ್ತಿ ಹೆಚ್ಚಾಗುತ್ತೆ. ವಸ್ತ್ರ ಆಭರಣ ಆಭರಣಗಳನ್ನು ನೀವು ಇಲ್ಲಿ ಖರೀದಿ ಮಾಡ್ತೀರಾ. ಆಮೇಲೆ ಕುಲದೇವರ ಒಂದು ದೇವಸ್ಥಾನ ಕೂಡ ಹೋಗ್ತೀರಾ, ಆವಾಗವಾಗ ಪ್ರಯಾಣ ಕೂಡ ಇಲ್ಲಿ ನೀವು ಮಾಡ್ತೀರಾ. ಹಣಕಾಸು ವೃದ್ಧಿಯಾಗುತ್ತೆ, ಬಂಧುಗಳ ಹತ್ರ ಉತ್ತಮ ಸಂಬಂಧ ಇರುತ್ತೆ, ಧರ್ಮದಲ್ಲಿ ಆಸಕ್ತಿ ಇರುತ್ತೆ. ಎಲ್ಲಿಯಾದರೂ ಒಂದು ಕಡೆ ಒಂದು ಆಧ್ಯಾತ್ಮಿಕವಾಗಿ ಒಂದು ಹೋಗ್ಬಿಟ್ಟು ಬರೋಣ, ನಮ್ಮ ದೇವಸ್ಥಾನಕ್ಕೆ ಹೋಗೋಣ, ಕುಲ ದೇವಸ್ಥಾನಕ್ಕೆ ಹೋಗೋಣ, ಅಥವಾ ಬೇರೆ ಎಲ್ಲಾದರೂ ಕೂಡ ಹೋಗ್ಬಿಟ್ಟು ಬರೋಣ, ದೂರ ಜಾಗಕ್ಕೆ ಹೋಗ್ಬಿಟ್ಟು ಬರೋಣ, ಮನಸ್ಸಿಗೆ ನೆಮ್ಮದಿ ಬರಲಿ ಅಂತ ಹೇಳ್ಕೊಂಡ್ಬಿಟ್ಟು ನೀವು ಅದನ್ನು ಕೂಡ ಇಲ್ಲಿ ಮಾಡ್ತೀರಾ. ಆರೋಗ್ಯ ಕೂಡ ನಿಮಗೆ ಇಲ್ಲಿ ವೃದ್ಧಿ ಆಗುತ್ತೆ. ಹಾಗೆ ನಿಮಗೆ ಗುರುವಿನಿಂದ ನಿಮಗೆ ಒಂದು ಸಕಲ ಸೌಭಾಗ್ಯಗಳನ್ನು, ಮನೆಯಲ್ಲಿ ನಿಮಗೆ ಯಾವುದೇ ರೀತಿಯ ಒಂದು ಉತ್ತಮ ವಾತಾವರಣ ಇರುತ್ತೆ, ಏನೇ ರೀತಿಯ ನಿಮಗೆ ಸಮಸ್ಯೆ ಇಲ್ಲಿ ಇಲ್ಲ. ಅದಕ್ಕೋಸ್ಕರ ಇಲ್ಲಿ ಇನ್ನೊಂದು ವಿಷಯ ನಾನು ಮರ್ತೆ, ಇಲ್ಲಿ ರಾಹು ಆ ಒಂದು ಹನ್ನೆರಡನೇ ಮನೆಯಲ್ಲಿದ್ದಾಗ ಬೇರೆಯವರು ನಿಮ್ಮ ಒಂದು ಪ್ರಾಪರ್ಟಿನಲ್ಲಿ ಸಮಸ್ಯೆಗಳು ಮಾಡುವ ಸಾಧ್ಯತೆಗಳು ಇವೆ. ಅದಕ್ಕೋಸ್ಕರ ರಾಹುವಿನ ಮಂತ್ರವನ್ನು ಪಠನೆ ಮಾಡಿ. ಎಲ್ಲಿಯಾದರೂ ನಿಮಗೆ ಆ ಸಮಸ್ಯೆ ಬಂತು ಅಂತಂದರೆ ಓಂ ರಾಮ್ ರಾಹುವೇ ನಮಃ ನೂರೆಂಟು ಸಾರಿ ಹೇಳಿಬಿಟ್ಟು ಆ ಒಂದು ಕಾರ್ಯಕ್ಕೆ ನೀವು ಅಲ್ಲಿ ಹೋಗಿ, ಅದಕ್ಕೆ ನಿಮ್ಗೆ ಆ ಏನೇ ಸಮಸ್ಯೆ ಇದ್ರೂ ಅಲ್ಲಿ ಪರಿಹಾರ ಆಗಿಬಿಡುತ್ತೆ. ಸೊ ಏನೇ ಇದ್ದರೂ ಕೂಡ ಇಲ್ಲಿ ಗುರು ನಿಮಗೆ ಇಲ್ಲಿ ಒಳ್ಳೆಯ ಒಂದು ಸ್ಥಾನದಲ್ಲಿ ಎರಡನೇ ಮನೆ ಇರಬೇಕಾಯ್ತು ಅಂತಂದರೆ ನಿಮಗೆ ಹಣಕಾಸಿನ ವಿಷಯದಲ್ಲಾಗಲಿ ಬೇರೆ ಯಾವುದೇ ಒಂದು ರೀತಿಯಲ್ಲಿ ಸಮಸ್ಯೆ ಇರೋದಿಲ್ಲ. ಎಲ್ಲ ರೀತಿಯಲ್ಲಿ ನಿಮಗೆ ದೈವಬಲ ಇದೆ, ಸಪೋರ್ಟ್ ಮಾಡ್ತಾ ಇದೆ. ಒಂದು ಒಂದು ನಿಮ್ಮ ಹಿರಿಯರಾಗಲಿ ಬೇರೆ ನಿಮ್ಮ ಯಾವುದೇ ಒಂದು ಕ್ಷೇತ್ರದಲ್ಲಾಗಲಿ ನಿಮಗೆ ಏನೇ ಸಮಸ್ಯೆ ಆಯಿತು ಅಂತಂದರೆ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೆ ಇಲ್ಲಿ ಹೆಲ್ಪ್ ಆಗುತ್ತೆ. ಮನೆಯಲ್ಲಿ ಶುಭ ಕಾರ್ಯಗಳು ಕೂಡ ಇಲ್ಲಿ ನಡೆಯುತ್ತೆ. ಆದಷ್ಟು ಬೇಗ ವಿವಾಹ ಕಾರ್ಯಗಳಿರ್ಬೋದು, ಉಪನಯನ ಇರ್ಬೋದು, ಬೇರೆ ಏನಾದರೂ ಒಂದು ಫಂಕ್ಷನ್ ಇರ್ಬೋದು, ಅಥವಾ ಗೃಹ ಪ್ರವೇಶ ಇರ್ಬೋದು. ಎಲ್ಲ ರೀತಿಯ ನೀವೀಗ ಒಳ್ಳೆಯ ರೀತಿಯಲ್ಲಿ ಉತ್ತಮವಾಗಿ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇಲ್ಲಿ ಚೆನ್ನಾಗಿರುತ್ತೆ. ಆಮೇಲೆ ಈ ಒಂದು ರಾಶಿಯಲ್ಲಿ ಮೂರು ನಕ್ಷತ್ರಗಳಿವೆ, ಅಶ್ವಿನಿ, ಭರಣಿ, ಕೃತ್ತಿಕ. ಅಶ್ವಿನಿ ಒಂದು ಎರಡು ಮೂರು ನಾಲ್ಕು, ಭರಣಿ ಒಂದು ಎರಡು ಮೂರು ನಾಲ್ಕು, ಕೃತ್ತಿಕ ಒಂದು ಪಾದ ಇರುತ್ತೆ ಇಲ್ಲಿ. ಸೊ ಟೋಟಲಿ ಒಂಬತ್ತು ಪಾದಗಳಿರುತ್ತೆ, ಮೂರು ನಕ್ಷತ್ರಗಳಿರುತ್ತೆ. ಅಶ್ವಿನಿ ಬಂದು ಯಾವುದು ಕೇತು ಅಧಿಪತಿ, ಭರಣಿ ಬಂದು ಶುಕ್ರ, ಕೃತಿಕ ಬಂದು ರವಿ. ಮೂರು ನಕ್ಷತ್ರಗಳು ಕೂಡ ನಿಮಗೆ ಇಲ್ಲಿ ಸಪೋರ್ಟ್ ಮಾಡುತ್ತೆ. ಆಮೇಲೆ ಇವರದ್ದು ಒಂದು ಈ ಒಂದು ನಕ್ಷತ್ರ ಪ್ರಕಾರ ಸ್ವಲ್ಪ ಆಯವ್ಯಯನ್ನು ಸ್ವಲ್ಪ ನೋಡೋಣವೇ. ನೋಡಿ, ಅಶ್ವಿನಿ ನಕ್ಷತ್ರದವರಿಗೆ ಆದಾಯ ಬಂದು ಮೂರು, ವ್ಯಯ ಬಂದು ನಾಲ್ಕು. ಭರಣಿ ನಕ್ಷತ್ರದವರಿಗೆ ಆದಾಯ ಆರು, ವ್ಯಯ ಬಂದು ನಾಲ್ಕು. ಕೃತಿಕಾ ನಕ್ಷತ್ರದವರಿಗೆ ಆದಾಯ ಒಂದು, ವ್ಯಯ ಏಳು. ಅದಕ್ಕೋಸ್ಕರ ಕೃತಿಕಾ ನಕ್ಷತ್ರದವರು, ರವಿಯ ನಕ್ಷತ್ರದವರು, ನಿಮ್ಮ ಒಂದು ಏನಾದರೂ ಒಂದು ಸಮಸ್ಯೆಗಳು ಬಂತು, ಹಣಕಾಸಿನ ಸಮಸ್ಯೆ ಬಂತು ಅಂತಂದರೆ ನೀವು ಅದನ್ನು ಒಂದು ಶಿವನ ಒಂದು ಆರಾಧನೆಯಿಂದ ನಿಮಗೆ, ಯಾಕಂದರೆ ಶಿವನನ್ನು ನೀವು ಆರಾಧನೆ ಮಾಡ್ತು ಅಂತಂದರೆ ನಿಮ್ಮ ಹಣಕಾಸು ವೃದ್ಧಿಯಾಗುತ್ತೆ. ಶಿವನನ್ನು ನೀವು ಪ್ರತಿ ಸೋಮವಾರ ನೀವು ಆರಾಧನೆ ಮಾಡಿ, ಹಣಕಾಸು ಸಂಬಂಧ ನಿಮಗೆ ಏನೋ ಸಮಸ್ಯೆ ಆಯಿತು ಅಂತಂದರೆ ಮತ್ತೆ ಆ ಒಂದು ರವಿಯ ಒಂದು ಆದಿತ್ಯ ಹೃದಯವನ್ನು ಕೂಡ ನೀವು ಪ್ರತಿ ಭಾನುವಾರ ನೀವು ಇಲ್ಲಿ ಪಠಣೆ ಮಾಡಿ. ನಿಮ್ಮ ಏನೇ ಸಮಸ್ಯೆಗಳಿತ್ತು ಅಂತಂದರೆ ಶಿವನಿಗೆ ಒಂದು ಸರ್ತಿ ವರ ಕೊಟ್ಟರೆ ಮತ್ತೆ ಅವನು ಡಿಲೀಟ್ ಮಾಡೋದಿಲ್ಲ. ಅದಕ್ಕೋಸ್ಕರ ಶಿವನನ್ನು ಪ್ರತಿ ಸೋಮವಾರ ಆರಾಧನೆ ಮಾಡಿ. ನಿಮಗೆ ಹಣಕಾಸಿನ ಸಮಸ್ಯೆ ಇತ್ತು, ಮಕ್ಕಳ ಸಮಸ್ಯೆ ಇತ್ತು, ಮಕ್ಕಳ ವಿದ್ಯೆ ಸಮಸ್ಯೆ ಇತ್ತು, ಸಂಸಾರದ ಸಮಸ್ಯೆ ಇತ್ತು, ಎಲ್ಲ ಸಮಸ್ಯೆಗಳಿಗೆ ಶಿವನು ನಿಮಗೆ ಪರಿಹಾರ ಕೊಡ್ತಾನೆ. ಇವಿಷ್ಟು ವಿಚಾರವನ್ನು ಈ ಒಂದು ನೀವು ವಿಡಿಯೋದಲ್ಲಿ ಕೇಳಿದಿರಿ. ಸೊ ಹಾಗಾದರೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಸಹ ಮಾಡಿ. ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶುಭವಾಗಲಿ.